Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುಳಬಾಗಿಲು ತಾಲೂಕು ಮತ್ತು ನಗರದ ಹೊರವಲಯದ ಅಕ್ರಮ ಸಕ್ರಮ ಭೂಮಿ ಪಡೆಯಲು ಸರ್ಕಾರ ಕಮಿಟಿಯನ್ನು ಈಗಾಗಲೇ ನೇಮಿಸಿದ್ದು, ಈ ಕಮಿಟಿಯ ಅಧ್ಯಕ್ಷರಾಗಿ ಶಾಸಕರು ಸೇರಿದಂತೆ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಸರ್ಕಾರ ಆದೇಶ ಹೊರಡಿಸಿ ಸದಸ್ಯರನ್ನು ನೇಮಕ ಮಾಡಿದವರು ಬಗರ್ ಹುಕುಂ ಕಮಿಟಿಯಲ್ಲಿದ್ದು, ಇವರ ಸಮಕ್ಷಮದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆಯುವ ಜಮೀನು ಅಕ್ರಮ ಸಕ್ರಮ ಮಂಜೂರಾತಿ ರೈತರಿಗೆ ವರದಾನವಾಗಲಿದೆ. ಸರ್ಕಾರದಿಂದ ಆದೇಶದ ಮೇರೆಗೆ ಮುಳಬಾಗಿಲು ತಾಲೂಕಿನ ನೇಮಕಗೊಂಡಿರುವ ಲೀಲಾ ಸೋಮಶೇಖರ್, ಗುಜ್ಜನಹಳ್ಳಿ ಮಂಜುನಾಥ್ ಮತ್ತು ಜಮನಹಳ್ಳಿ ಕೃಷ್ಣಪ್ಪರವರು ಆಯ್ಕೆಯಾಗಿದ್ದು, ನೇಮಕಗೊಳ್ಳಲು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ KOLAR ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ, ತಾಲೂಕು ಬ್ಲಾಕ್ congress ಅಧ್ಯಕ್ಷ ನೀಲ್ಕಂಠೇಗೌಡ, ನಗರಾಧ್ಯಕ್ಷ ಅಮಾನುಲ್ಲಾ ಮತ್ತು ತಾಲೂಕಿನ ಪ್ರಮುಖ congress ಮುಖಂಡರಿಗೆ ಅಭಿನಂದನೆ ಸಲ್ಲಿಸಿದ ಬಗರ್ ಹುಕುಂ ಸದಸ್ಯರು ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ವಿ ಆದಿನಾರಾಯಣರವರ ಆಶೀರ್ವಾದ ಪಡೆದರು. ಈಗಾಗಲೇ ಬ್ಲಾಕ್ congress ಅಧ್ಯಕ್ಷ ನೀಲ್ಕಂಠೇಗೌಡ ಸುದ್ದಿಗಾರರೊಂದಿಗೆ ಈ ವಿಷಯದ ಬಗ್ಗೆ ಮಾತನಾಡಿದ ಅವರು, ಅಕ್ರಮ ಸಕ್ರಮ ಯೋಜನೆಯಡಿ ಜಮೀನು ಪಡೆಯಲು ಹೊಸ ಕಾರ್ಯಕ್ರಮ ರೂಪಿಸುತ್ತಿರುವ ರಾಜ್ಯ ಸರ್ಕಾರ ಹದಿನೈದು ವರ್ಷಗಳಿಂದ ಉಳುಮೆ ಮಾಡುತ್ತಿರುವವರಿಗೆ ಮಾತ್ರ ಸಕ್ರಮಕ್ಕೆ ಅವಕಾಶ ನೀಡಲು ಮತ್ತು ಅರ್ಜಿಯನ್ನು ಭೌತಿಕವಾಗಿ ಪರಿಶೀಲಿಸಿ ರೈತರಿಂದ ಯಾವುದೇ ಶುಲ್ಕ ಪಡೆಯದೆ ಸಾಗುವಳಿ ಚೀಟಿ ನೀಡಲು ರೂಪುರೇಷೆಗಳನ್ನು ಸಿದ್ಧತೆ ಮಾಡಲು ಬಯಸಿದ್ದೇವೆ ಎಂದು ತಿಳಿಸಿದರು. ನೂತನವಾಗಿ ಆಯ್ಕೆಯಾದ ಕಮಿಟಿಯ ಸದಸ್ಯರನ್ನು ಅಭಿನಂದಿಸಿದ ವಿ ಆದಿನಾರಾಯಣರವರು ಮಾತನಾಡಿ, ಅಕ್ರಮ ಸಕ್ರಮ ಯೋಜನೆಯಡಿ ಜಮೀನು ಪಡೆಯಲು ಹಲವಾರು ವರ್ಷಗಳಿಂದ ಸರ್ಕಾರದ ಭೂಮಿಯಲ್ಲಿ ವ್ಯವಸಾಯ ಮಾಡುತ್ತಿರುವವರಿಗೆ ಅಕ್ರಮ ಸಕ್ರಮ ಯೋಜನೆಯಡಿ ಜಮೀನು ಪಡೆಯಲು ರಾಜ್ಯದ ಕಂದಾಯ ಇಲಾಖೆಯಿಂದ ಬಗರ್ ಹುಕುಂ ವ್ಯವಸ್ಥೆ ಜಾರಿಯಲ್ಲಿದ್ದು, ಕೃಷಿ ಭೂಮಿಯ ಸಕ್ರಮಕ್ಕೆ ಫಾರಂ ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಬೇಕಾಗಿದೆ. ಈ ಅರ್ಜಿಯನ್ನು ಪರಿಶೀಲನೆ ಮಾಡಿ ಸಾಗುವಳಿ ಚೀಟಿ ವಿತರಣೆ ಮಾಡಲು ರಾಜ್ಯ ಸರ್ಕಾರ ಈ ವ್ಯವಸ್ಥೆ ಜಾರಿಗೊಳಿಸಿದೆ. ಹದಿನೈದು ವರ್ಷಗಳಿಂದ ಉಳುಮೆ ಮಾಡುತ್ತಿರುವವರಿಗೆ ಮಾತ್ರ ಸಕ್ರಮಕ್ಕೆ ಅವಕಾಶ ನೀಡಲು ಮತ್ತು ಅರ್ಜಿಯನ್ನು ಭೌತಿಕವಾಗಿ ಪರಿಶೀಲಿಸಿ ವಿಲೇವಾರಿ ಮಾಡಲು ಬದಲು ತಂತ್ರಜ್ಞಾನ ಬಳಕೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ ಎಂದು ತಿಳಿಸಿದರು. ಶಾಸಕರಾದ ಕೊತ್ತೂರು ಮಂಜುನಾಥ್ ಮಾತನಾಡಿ, ಈ ಹಿಂದೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೃಷಿ ಚಟುವಟಿಕೆ ಕೈಗೊಳ್ಳಲು ಯಾರ ಬಳಿ ಜಮೀನು ಇರುವುದಿಲ್ಲ, ಅಂತಹ ರೈತರಿಗೆ ಸರ್ಕಾರದಿಂದ ಎರಡು ಎಕರೆ ಜಮೀನನ್ನು ಮಂಜೂರು ಮಾಡುವ ವ್ಯವಸ್ಥೆಯನ್ನು ಆಗಿನ ಸರ್ಕಾರ ಜಾರಿ ಮಾಡಿತ್ತು. ಆದರೆ ಈ ಯೋಜನೆಯನ್ನು ಎಲ್ಲ ಭೂರಹಿತ ಕೃಷಿಕರು ತಮ್ಮ ಜೀವನೋಪಾಯಕ್ಕಾಗಿ ತಮಗೆ ಅನುಕೂಲವಾದ ಕಡೆ ಜಮೀನನ್ನು ಉಳುಮೆ ಮಾಡಲು ಪ್ರಾರಂಭಿಸಿದರು. ಆದರೆ ಇವರಿಗೆ ಆ ಭೂಮಿಯ ಹಕ್ಕುಪತ್ರ ಸಿಕ್ಕಿರಲಿಲ್ಲ.
ಮುಳಬಾಗಿಲು ತಾಲೂಕಿನ ಇತಿಹಾಸದಲ್ಲಿ ದಿವಂಗತ ಆಲಂಗೂರು ಶ್ರೀನಿವಾಸ್ ಅವರು ಅತಿ ಹೆಚ್ಚು ರೈತರಿಗೆ ಬಗರ್ ಹುಕುಂ ಸಾಗುವಳಿ ಚೀಟಿ ವಿತರಿಸಿದ ಹೆಗ್ಗಳಿಕೆಗೆ ಪಾತ್ರರಾಗಿ ರೈತರ ಪಾಲಿನ ನಾಯಕರಾಗಿದ್ದಾರೆ. ಹಾಗಾಗಿ ಮುಳುಬಾಗಿಲು ಸ್ಥಳೀಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ನಮ್ಮ ಸದಸ್ಯರು ಸೇರಿ ರೈತರಿಗೆ ತಾವು ಉಳುಮೆ ಮಾಡುತ್ತಿರುವ ಜಮೀನಿನ ಸಾಗುವಳಿ ಚೀಟಿ ಹಕ್ಕುಪತ್ರವನ್ನು ನೀಡಿ ಜನನಾಯಕರಾಗೋಣವೆಂದು ಹೇಳಿ ಸದಸ್ಯರಿಗೆ ಶುಭ ಕೋರಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ಆದಿನಾರಾಯಣ, ನಮ್ಮ ಬ್ಲಾಕ್ ಪ್ರೆಸಿಡೆಂಟು ಆದಂಥ ನೀಲಕಂಠೇಗೌಡರು, ಅಮಾನುಲ್ಲಾ, ನಮ್ಮ ನಾಯ ನಮ್ಮ ನಾಯಕರು ಇನ್ನೂ ಮುಖಾಂತರ ನಮ್ಮ ನಾಯಕರು, ನಮ್ಮ ತಾಲೂಕಿನ ನಮ್ಮ ಸಹಪಾಠಿಗಳು, ಅವರು ಸೂಚನೆ ಮೇರೆಗೆ ನಮ್ಮನ್ನು ಮಾಡಿರೋದಕ್ಕೆ ಧನ್ಯವಾದಗಳು ಸಲ್ಲಿಸ್ತಾ, ಅವರಿಗೆ ಯಾವುದೇ ರೀತಿಯಾಗಿ ಧಕ್ಕೆ ತರದಂತೆ, ಪಕ್ಷಕ್ಕೆ ಮುಜುಗರ ಆಗದಂತೆ, ನಾವು ಏನು ನಿಯಮಾನುಸಾರ ನಮ್ಮ ಪಕ್ಷ ಏನು ನಮ್ಮನ್ನು ನಂಬಿ ಮಾಡಿದಾರೋ ಅದರ ಪ್ರಕಾರ ನಿಯಮಾನುಸಾರ ನಾವೆಲ್ಲ ಭೂಮಿದಾರರಿಗೆ ಭೂಮಿ ನಿಯಮಾನುಸಾರ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಸುಮಾರು ನಮಗೆ ಆಗಿ ಒಂದು ಹದಿನೈದು ದಿವಸ ಆಯಿತು. ನಾವು ಇಷ್ಟರೊಳಗಾಗಿ ನಮ್ಮ ನಾಯಕರನ್ನ ಭೇಟಿ ಮಾಡಬೇಕಾಗಿತ್ತು. ನಮ್ಮ ಕೊತ್ತೂರು ಮಂಜುನಾಥ್ ಅವರು ದೂರದಲ್ಲೇ ಪ್ರಯಾಣದಿಂದ ಇಲ್ಲದೇ ಇರೋದ್ರಿಂದ ಇವತ್ತು ಬಂದು ಅವರನ್ನು ಸನ್ಮಾನ ಮಾಡಿ ಮತ್ತೆ ನಮ್ಮ ಅಭ್ಯರ್ಥಿ ಆದಂಥ ಆದಿನಾರಾಯಣ ಅವರಿಗೆ ಸನ್ಮಾನಿಸಬೇಕು ಅಂತೇಳಿ ನಾವು ಮೂರು ಜನ ತಿಳ್ಕೊಂಡು ಬಂದಿದ್ದೀವಿ. ನಾವು ಹೋಗ್ತೀವಿ. ಮುಂದಿನ ದಿನದಲ್ಲಿ ನಾವು ಮೀಟಿಂಗ್ ಕರೆಸಿ ಎಲ್ಲ ರೀತಿಯಲ್ಲಿ ಕೂಡ ನಮ್ಮ ರೈತರಿಗೆ ಅನಾನುಕೂಲ ಆಗದೆ ಅನುಕೂಲ ಆಗೋ ರೀತಿ, ಬಡಬಗ್ಗರಿಗೆ ಭೂಮಿ ಸಿಗುವ ರೀತಿ ನಾವು ನಿರ್ವಹಿಸ್ತೀವಿ ಅಂತೇಳಿ, ನಾವು ಯಾವುದೇ ರೀತಿಯಾಗಿ ಧಕ್ಕೆ ಬರ್ದಂಗೆ ನಮ್ಮ ಪಕ್ಷಕ್ಕೂ ಮತ್ತು ನಮ್ಮ ನಮ್ಮ ನಾಯಕರಿಗೂ ಧಕ್ಕೆ ಬರ್ದಂಗೆ ಕೆಲಸ ಮಾಡ್ತೀವಿ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.